Ragi mudde hotel ಒಂದು ಎರಡು ಮೂರು ನಾಲ್ಕು ಐದು ಎಲ್ಲ ಇವನೇ ತಿಂತಾವನಲ್ಲ, ನಮಗೇನ ರೈತ? ಆನಂದವಾಯ್ತು. ಹ್ಮ್.
ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಪ್ರೈಜ್ ತಗೋಬೇಕು ಅಂತ ಇವತ್ತು ಸಾಧನೆ ಮಾಡಿದೆ. ಫಸ್ಟ್ ಪ್ರೈಜ್ ಈ ಸರಿ ತಗೊಂಡೆ ನಾನು. ಲೇಖನ ಏನು ಮಾಡ್ತೀರ, ಎಲ್ಲ ಫ್ರೆಂಡ್ಗಳು ಸ್ನೇಹಿತರು ಇದ್ದಾರೆ, ಎಲ್ಲ ಪಾಲು ಹಾಕೋತೀವಿ, ಮಾಡ್ಕೋತೀವಿ, ತಿಂತೀವಿ.
ಮುಂಚೆ ಎಲ್ಲ ಎರಡು ಮೂರು ನಾಲ್ಕು ಹೋದ್ಸಲಿಲ್ಲ ಏಳು ವಯಸ್ಸಲ್ಲೆಲ್ಲ ಚೆನ್ನಾಗಿ ನಾವು ಈಗ ವಯಸ್ಸಾಯ್ತು.
ಒಂದು ಆರು ಏಳು ರೀಚ್ ಆಗ್ಬೇಕು ಅನ್ಕೊಂಡಿದೀವಿ ಈ ಸಲ. ಈ ಸಲ ನಮ್ಮ ಅತ್ತೆಗೆ ನಾನೇ ಕಾಂಪಿಟೇಷನ್ ಕೊಡ್ಬೇಕು ಅನ್ಕೊಂಡ್ ಬಂದಿದೀವಿ. ಅತ್ತೆ ಸೊಸೆದ್ ನೋಡ್ಬೇಕು ಈ ಸಲ ಯಾರು ಗೆಲ್ತೀವಿ ಅಂತ. ಮನೇಲಿ ಮಾಮೂಲಿ ಒಂದು ಎರಡು ತಿಂತಾರೆ, ಆಮೇಲೆ ಸ್ವಲ್ಪ ರೈಸ್ ತಿಂತಾರೆ. ಅಲ್ಲಿ ಹೋದ್ ಸಲ ಏಳು ಮುದ್ದೆಗೆ ರೀಚ್ ಆಗಿದ್ರು. ಈ ಸಲ ನೋಡ್ಬೇಕು ಎಷ್ಟು ತಿಂತಾರೆ ಅಂತ. ಈ ಸಲ ಗೆದ್ರೆ ಹೊಸ್ತಡ್ಕು ಜೋರಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ನೋಡೋಣ ಏನಾಗುತ್ತೆ ಅಂತ. ಅವ್ರು ಹಂಗ್ ಮುದ್ದೆ ತಿಂದಿರೋದಕ್ಕೆ ಇವ ಎಂಬತ್ತು ವರ್ಷ ಆದ್ರೂ ಇನ್ನೂ ಇವಾಗ್ಲೂ ಚೆನ್ನಾಗಿದ್ದಾರೆ.
ತುಂಬ ಸಕ್ಸಸ್ ಆಯಿತು. ಮಹಿಳೆಯರ ವಿಭಾಗ ಮತ್ತು ಪುರುಷರ ವಿಭಾಗ ಅಂತ ಎರಡು ವಿಭಾಗ ಮಾಡಿದ್ದು, ಎರಡೂ ಸಕ್ಸಸ್ ಆಗಿದೆ. ಅದರಲ್ಲೂ ಎಕ್ಸ್ಪೆಷಲಿ ಎಲ್ ಕೆ ಜಿ ಮಗು ಈ ಒಂದು ಕಾಂಪಿಟೇಷನ್ಗೆ, ಮುದ್ದೆ ತಿನ್ನೋ ಕಾಂಪಿಟೇಷನ್ಗೆ ಭಾಗವಹಿಸಿತ್ತು. ತುಂಬ ಖುಷಿ ಆಯಿತು ಸರ್. ಸರ್, ಪ್ರತಿ ವರ್ಷ ನಾವು ಬೆಂಗಳೂರಲ್ಲಿ ಏನು ಮಾಡಿದ್ದೀವಿ, ಯುಗಾದಿ ಹಬ್ಬ ಬಂತು ಅಂದರೆ ಇಸ್ಪೀಟ್ ಆಡೋಂಥದ್ದು, I P L betting ಆಡೋಂಥದ್ದು, ಇದೇನು ಮಾಡ್ತಾಯಿದ್ದೀವಿ. ಒಂದು ಗ್ರಾಮೀಣ ಸೊಗಡಿನ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವೆಲ್ಲ ಡಿಸೈಡ್ ಮಾಡ್ಕೊಂಡು ಸ್ನೇಹಿತರೆಲ್ಲ ಏನು ಯೋಚನೆ ಮಾಡಿ ಈ ಒಂದು ಗ್ರಾಮೀಣ ಸೊಗಡಿನ ಒಂದು ನಾಟಿ ಕೋಳಿ ರಾಗಿ ಮುದ್ದೆ ಮಾಡೋಣ. ಯಾಕಂದರೆ ರಾಗಿ ಮುದ್ದೆ ಉಣ್ಣೋರ್ ಸಂಖ್ಯೆನೇ ಕಡಿಮೆ ಆಗ್ತಾರಂತ ಬೆಂಗಳೂರಲ್ಲಿ, ಪಿಜ್ಜಾ ಬರ್ಗರ್ ತಿನ್ನೋ ಅಂತ ಬೆಂಗಳೂರಲ್ಲಿ ಇದೊಂದು ಹೊಸತನ ತರೋಣ ಅಂತ ಮಾಡ್ದೋ. ಬಟ್ ತುಂಬ ಸಕ್ಸಸ್ ಆಯಿತು ಸರ್. ಸರ್, ಒಂದೂವರೆ ಸಾವಿರ ಮುದ್ದೆ ತನಕ ಮಾಡಿದ್ದೀವಿ. ಸುಮಾರು ಒಂದು ಸಾವಿರದ ಇನ್ನೂರು ಮುದ್ದೆ ಖಾಲಿ ಆಗಿರ್ಬೋದು, ಇನ್ನೊಂದು ಮುನ್ನೂರಿದೆ. ಬಂದಂಥ ಅಭಿಮಾನಿಗಳು ಎಲ್ಲರೂ ಊಟ ಮಾಡಿಕೊಂಡು ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಸರ್. ಸರ್, ಇದರಲ್ಲಿ ಮೂವತ್ತು ನಿಮಿಷದಲ್ಲಿ ಅತಿ ಹೆಚ್ಚು ರಾಗಿ ಮುದ್ದೆ ಯಾರು ಉಣ್ತಾರೋ ಅವ್ರಿಗೆ ಬಹುಮಾನ. ಇದರಲ್ಲಿ ನಾವು ನಾಟಿ ಕೋಳಿ ಮತ್ತು ಮುದ್ದೆ, ಮಾಂಸ ಇವೆಲ್ಲ ಲೆಕ್ಕಕ್ಕಿಲ್ಲ, ಮುದ್ದೆ ಮಾತ್ರ ತಿನ್ನೋದು ಮಾತ್ರ ನಾವು ಗಣನೆಗೆ ತೊಗೊತಾ ಇದ್ದೋ. ಅದೇ ರೀತಿ ತೊಗೊಂಡಿದ್ದಾರೆ. ಮತ್ತು ಮಧ್ಯ ಏನಾದರೂ ವಾಮಿಟ್ ಮಾಡಿದೆ ಅವ್ರನ್ನ ಸ್ಟಾಪ್ ಮಾಡೋದು ಡಿಸಿಷನ್ ಇತ್ತು. ಕೆಲವರು ಕಾಲು ಗಂಟೆಗೆ ಒಬ್ಬ ವ್ಯಕ್ತಿ ಸುರೇಶ್ ಅನ್ನೋರು ಕಾಲು ಗಂಟೆಗೆ ಹನ್ನೆರಡು ಮುದ್ದೆ ತಿಂದರು, ಹದಿಮೂರನೇ ಮುದ್ದೆಗೆ ವಾಮಿಟ್ ಮಾಡ್ಕೊಂಡ್ರೆ ಅಂತ ಅಲ್ಲಿಗೆ ಸ್ಟಾಪ್ ಮಾಡ್ದೋ. ಅವ್ರಿಗೆ ಮೂರನೇದು ಸಮಾಧಾನಕರ ಬಹುಮಾನ ಸಿಕ್ಕಿದೆ ಸರ್. ಬೆಂಗಳೂರು ಅಂತ ನಂದಿನಿ ಲೇಔಟಲ್ಲಿ ಫಸ್ಟ್ ತಿನ್ನೋಂಥ ಒಬ್ಬ ಮುದ್ದೆ ತಿನ್ನೋಂಥ ಒಬ್ಬ ಭೂಪ ಇದ್ದಾನೆ ಅಂದರೆ ನಿಜವಾಗ್ಲೂ ಖುಷಿ ಆಗ್ತಿದೆ ಸರ್. ಹಾಂ, ಅದೇ ಅಜ್ಜಿನೂ ಅಷ್ಟೇ, ಲಾಸ್ಟ್ ಟೈಮು ಅವ್ರು ಪಾರ್ಟಿಸಿಪೇಟ್ ಮಾಡಿದರು. ಬಟ್ ಲಾಸ್ಟ್ ಟೈಮು ಅವರು ನಾವು ಎಲ್ಲ ಒಟ್ಟಿಗೆ ಮಾಡಿದ್ದು. ಈ ಸಲ ಮಹಿಳೆಯರ ವಿಭಾಗ ಸಪ್ರೇಟು, ಪುರುಷರ ವಿಭಾಗ ಸಪ್ರೇಟ್ ಮಾಡಿದ್ವಲ್ಲ, ಆದ್ದರಿಂದ ಮಹಿ ಆ ಅಜ್ಜಿನೂ ಪಾರ್ಟಿಸಿಪೇಟ್ ಮಾಡಿ ಗೆದ್ದರು. ಮತ್ತು ಎಪ್ಪತ್ತ್ಮೂರು ವರ್ಷದ ಎಂಬತ್ತ್ಮೂರು ವರ್ಷದ ತಾತನೂ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದು ತುಂಬ ಖುಷಿ ಆಯ್ತಿದೆ ಸರ್.
ಅಯ್ಯಯ್ಯೋ, ಏನಿದು ಚೆಂಡಿದ್ದಾಗಿದೆ? ರಾಗಿ ಮುದ್ದೆ ಊಟ ಮಾಡು, ಜೀವಕ್ ತಂಪು, ತೋಳಕ್ ಬಲ.
ನಾವು ಅಂದರೆ ಇವತ್ತು ನಮ್ಮ ಸ್ನೇಹಿತರಿಗೋಸ್ಕರ ಇವತ್ತು ನಾವೇ ಹಣ ಕಟ್ಟಿ ಅವನು ಇವತ್ತು ಮಾಡೋದಿಲ್ಲ ಅಂತ ಹೇಳ್ದ.
ಮಾಡಲೇಬೇಕು, ನೀನು ಗೆದ್ದೇ ಗೆಲ್ತೆ ಅಂತೇಳಿ ನಾವು ಅವ್ನಿಗೆ ಹುಮ್ಮಸ್ ಕೊಟ್ಟು ಕರ್ಕೊಂಬಂದು ಕುಣಿಸಿ ಇವತ್ತು ನಾವು ಗೆಲ್ಸಿದೀವಿ ಅವನ್ನ. ಸರ್, ಈಗಿನ ಇದ್ರೊಳಗೆ ಈ ಥರ ಗ್ರಾಮೀಣ ಹಳ್ಳಿ ಕಡೆ ನಡೀತಾ ಇತ್ತು, ಇದು ಬೆಂಗಳೂರು ನಡೀತದೆ ಅಂತ ಭಾಳ ತುಂಬ ಸಂತೋಷ ಪಡ್ಬೇಕು ನಾವು. ಪರ್ಸ್ನಾಲಿಟಿ ಅಂತ ಏನಿಲ್ಲ ಸರ್. ಈಗ ಒಬ್ಬ ಸಣ್ಣಗಿರೋ ಹುಡುಗ ಇವ್ರಿಗಿಂತ ಒಂದು ಮುದ್ದೆ ಜಾಸ್ತಿನೇ ಇದ್ದ, ಒಂದು ಮುದ್ದೆ ಇವ ಇನ್ನೂ ಜಾಸ್ತಿನೇ ಇದ್ದ ಅವನು, ಆಮೇಲೆ ಕಮ್ಮಿ ಅದ. ಈ ಪ ದಪ್ಪ ಇದ್ರೆ ತಿಂತಾನೆ ಅಂತಲ್ಲ, ಸಣ್ಣಗಿದ್ರು ತಿನ್ನೋ ಇದ್ದಾರೆ, ತಿಂತಾರೆ.
ರಾಗಿ ಮುದ್ದೆ ತಿನ್ನೋದಂದ್ರೆ ಒಂದು ಮಿಲೆಟ್ ಸಿರಿಧಾನ್ಯ ಇದು. ಪ್ರತಿ ವರ್ಷ ಈ ವರ್ಷನೂ ನಡ್ಸ್ಕೊಂಡು ಹೋಗಿದ್ದೀವಿ. ಲಾಸ್ಟ್ ಟೈಮ್ ನಡ್ಸಿದ್ಕಿಂತ ಇದು ಡಬಲ್ ಡಬಲ್ ಜನ ಸೇರಿದ್ರು, ಡಬಲ್ ಜನ ಪಾರ್ಟಿಸಿಪೆಂಟ್ ಬಂದಿದ್ರು.
ಹಾಂ ಹೌದು.
ತುಂಬ ಚೆನ್ನಾಗಿ ನಡೀತದೆ ಸರ್. ಲಾಸ್ಟ್ ಟೈಮ್ ಬರೀ ಒಂದೇ ಒಂದು ಮೇಕೆ ತಂದಿದ್ವಿ. ಈ ಸಲ ಒಂದು ಟಗರು, ಒಂದು ಮೇಕೆ, ಕೋಳಿ.
ಈ ಸರಿ
ಲಾಸ್ಟ್ ಟೈಮ್ ಬರೀ ಬರೀ ಜೆಂಟ್ಸ್ ವಿಭಾಗ ಇತ್ತು, ಈ ಸಲ ಲೇಡೀಸ್ ವಿಭಾಗ ಕೂಡ ಮಾಡಿದ್ವಿ.
ಎರಡು.
ತುಂಬ ಕಡೆಯಿಂದ ಲೇಡೀಸ್ ಬಂದು ಸಖತ್ ರೆಸ್ಪಾನ್ಸ್ ಬಂತು. ತುಂಬ ಚೆನ್ನಾಗಿ ನಡೀತಿತ್ತು ಸರ್ ಕಾರ್ಯಕ್ರಮ. ಆ ಯುವಕರುಗಳು ಭಾಗವಹಿಸ್ಬೇಕು ಸರ್. ಎಂಥ ಏಜಲ್ಲೇ ಇವ್ರು ತಿಂದಿದ್ದಾರೆ ಅಂತಂದರೆ ರಿಯಲಿ ಗ್ರೇಟ್ ಸರ್.
ಹ್ಞೂ
Last time ನಲ್ವತ್ತೈದು, ಲಾಸ್ಟ್ ಟೈಮು ಇವ್ರು ಹದಿನೈದು ತಿಂದಿದ್ರು, ಸೆಕೆಂಡ್ ಪ್ರೈಸ್ ಬಂದಿತ್ತು.
ಚೆನ್ನಾಗಿದೆ ಈ ಸರಿ. ಹಾಂ.
ಈ ಸಲ ಫಸ್ಟ್ ಪ್ರೈಸ್ ಬಂದಿದ್ದಾರೆ. ಒಂದೂವರೆ ಸಾವಿರ ಮುದ್ದೆ ಮಾಡಿದ್ವಿ ಸರ್, ಒಂದೂವರೆ ಸಾವಿರ ಮುದ್ದೆ ಸರ್. ಎಲ್ಲ ಕಂಪ್ಲೀಟ್. ಇನ್ನೇನೊಂದು ನಾನ್ನೂರು ಮೇಕರು ನಾನ್ನೂರು ಮಿಕ್ಕಿರ್ಬೋದು. ಅದು ನಮ್ಮಲ್ಲಿ ನಮ್ಮ ಇದರಲ್ಲಿ ಇವರು ಸುತ್ತಮುತ್ತವ್ರಿಗೆ ಊಟ ಹಾಕಿ ಇನ್ನೂ ಎಕ್ಸ್ಟ್ರಾ ಮಾಡ್ತಿದ್ದೀವಿ ಸರ್. ಇದನ್ನು ಸುತ್ತಮುತ್ತವ್ರಿಗೆಲ್ಲ ಅಡುಗೆ ಊಟ ಮಾಡಿಸ್ತೀವಿ.
ಇಲ್ಲೇ ನಂದಿನಿ ಲೇಔಟ್ ಅವರು ವೆಂಕಟರಾಮು ಅಂತ ಇಪ್ಪತ್ತು ಕೆ ಜಿ ವಾತ ಗೆದ್ದಿದ್ದಾರೆ. ಹನ್ನೆರಡುವರೆ ಮುದ್ದೆ ತಿಂದರು ಅರ್ಧ ಗಂಟೆಗೆ. ಸೆಕೆಂಡ್ ಪ್ರೈಜು ಕುಣಿಗಲ್ ಜಿನಗರ ಸೀತಾರಾಮಯ್ಯ ಅಂತ ಅವರು ಇಪ್ಪತ್ತು ಕೆ ಜಿ ಟಗರು ಸೆಕೆಂಡ್ ಪ್ರೈಸ್ ಗೆದ್ದರು. ಮೂರನೇ ಪ್ರೈಜು ಹರೀಶ್ ಮತ್ತು ಕಾಮಾಕ್ಷಿಪಾಳ್ಯದ ಹರೀಶ್ ಮತ್ತು ಚನ್ನಪಟ್ಟಣದ ಸುರೇಶ್ ಇಬ್ಬರು ಐದೈದು ಸಮಭಾಗ ಇದ್ದಿಂದ ಐದೈದು ನಾಟಿ ಹುಂಜ ಪಡ್ಕೊಂಡವ್ರೆ. ಉಚ್ಚಮ್ಮ ಅಂತ ಮೂರು ಪ್ರೈಸ್ ತೊಗೊಂಡಿದ್ದಾರೆ. ಎಲ್ಲ ಇಲ್ಲಿ ಜನ ಲೇಡೀಸ್ ಪಾರ್ಟಿಸಿಪೇಟ್ ಮಾಡಿದ್ರೆ ವಾಲಂಟಿಯರ್ಗೆ ಅವ್ರಿಗೆ ಒಂದು ಸಮಾಧಾನಕರ ಬಹುಮಾನನೂ ನೀಡಿದ್ದಾರೆ ಜನಗಳು.
ಪ್ರಿಪೇರ್ ಅಂತ ಹೇಳೋಣ, ಈ ಸ್ಪರ್ಧೆ ನಾನೇನು ಗೆಲ್ಬೇಕು ಅಂತ ಬಂದಿಲ್ಲ. ಈ ಸ್ಪರ್ಧೆ ಮಾಡಿದಾರಲ್ಲ, ಇದು ಎಂಕರೇಜ್ ಮಾಡೋಕ್ಕೋಸ್ಕರ ಬಂದಿದ್ದೀನಿ. ಇದು ಪಾರ್ಟಿಸಿಪೇಟ್ ಮಾಡಬೇಕು, ಕಂಪ್ಲೀಟ್ ಆದಂಗೆ ಇರ್ತೀನಿ, ಕಂಪ್ಲೀಟ್ ಆದ್ಮೇಲೆ ಹೋಗ್ತೀನಿ. ಇವಾಗ ಪಿಜ್ಜಾ ಬರ್ಗರ್ ತಿನ್ನಿ ಅಂದ್ರೆ ಮನೇಲಿ ಐದು ಜನ ಅಲ್ಲ ಆರು ಜನ ಬರ್ತಾರೆ. ರಾಗಿ ಮುದ್ದೆ ತಿನ್ನಿ ಅಂದ್ರೆ ಒಬ್ರು ಬರಲ್ಲ. ಸೊ ಈ ನಮ್ಮ ಗ್ರಾಮೀಣ ಸೊಗಡು ಏನಿದೆ ಇದನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ಇದಕ್ಕೋಸ್ಕರ ನಾನು ಬಂದಿದ್ದೀನಿ ಅಷ್ಟೇನೆ.